ನಮಸ್ಕಾರ, ನಾನು ನಿಮ್ಮ ಮಂಜುಗೌಡ. Dharmastala ದ ಕತೆ. Dharmastala ದಲ್ಲಿ ಸಾಕಷ್ಟು ಕತೆಗಳಿದೆ Dharmastala ದ ವಿಚಾರವಾಗಿ. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಜನರ ಬಾಯಿಂದ ಬಾಯಿಗೆ ಓಡಾಡ್ತಾ ಇರುವ ಒಂದು ಕಥೆಯ ಬಗ್ಗೆ ನಾನಿವತ್ತು ನಿಮ್ಗೆ ಹೇಳ್ತೀನಿ. ಆ ಕತೆ ಯಾವುದಪ್ಪ ಅಂತಂದ್ರೆ Ananya Bhat. ಅಂದ್ರೆ ಅವರ ತಾಯಿ ಸುಜಾತಾ ಭಟ್ ಬಂದು ಹೇಳಿಕೊಂಡ ಹಾಗೆ ನನ್ನ ಮಗಳು ಅನನ್ಯ ಭಟ್ಗೆ Dharmastala ದಲ್ಲಿ ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ ಅಂತ. ಸುಜಾತಾ ಭಟ್ ಹೇಳುವ ಹಾಗೆ Dharmastala ದಲ್ಲಿ ನನ್ನ ಮಗಳು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಕಾಣೆಯಾಗ್ತಾಳೆ. ನನ್ನ ಮಗಳು ಮಣಿಪಾಲದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಎಂ ಬಿ ಬಿ ಎಸ್ ಅನ್ನ ಓದ್ತಾ ಇದ್ಲು. ಆಕೆ ತನ್ನ ಸ್ನೇಹಿತೆಯರ ಜೊತೆಗೆ Dharmastala ಕ್ಕೆ ಬರ್ತಾಳೆ. Dharmastala ಕ್ಕೆ ಬಂದ ನಂತರ ಆಕೆ ಕಾಣೆಯಾಗ್ತಾಳೆ. ಅದಕ್ಕೆ ಆಕೆ ಬೆಟ್ಟನ್ನ ಮಾಡಿ ತೋರಿಸಿದ್ದು Dharmastala ದ ದೊಡ್ಡ ಕುಟುಂಬದ ಕಡೆಗೆ. ಹೀಗೆ ಆಕೆ ಹೇಳಿದ ಕಥೆಯನ್ನ ನಂಬಿಕೊಂಡು ಹಲವಾರು ಜನ ಹಲವಾರು ರೀತಿಯ ತನಿಖೆಯನ್ನ ಸಹ ಮಾಡೋದಕ್ಕೆ ಆರಂಭ ಮಾಡಿದ್ರು. ಮಣಿಪಾಲದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ಹೋಗಿ ಹುಡುಕಿದಾಗ Ananya Bhat ಹೆಸರಿಗೆ ಸಂಬಂಧಪಟ್ಟಂತ ಯಾವುದೇ ದಾಖಲೆಗಳು, ಅಂದ್ರೆ ಎರಡು ಸಾವಿರದ ಮೂರರಲ್ಲಿ ಪ್ರಥಮ ವರ್ಷದ ಎಂ ಬಿ ಬಿ ಎಸ್ ಅನ್ನ ಮಾಡ್ತಾ ಇದ್ಲು ನನ್ನ ಮಗಳು ಅಂತ ಏನು ಸುಜಾತಾ ಭಟ್ ಅವರು ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳು ಮಣಿಪಾಲದ ಕಾಲೇಜಿನಲ್ಲಿ ಅಂದ್ರೆ ಮೆಡಿಕಲ್ ಕಾಲೇಜಿನಲ್ಲಿ ಸಿಗಲಿಲ್ಲ. ಆಕೆಯ ಹತ್ತಿರದವರು, ಆಕೆಯನ್ನ ಹತ್ತಿರದಿಂದ ಬಲ್ಲವರು, ಆಕೆಯ ಸ್ವಂತ ಸಂಬಂಧಿಕರು ಕೂಡ Ananya Bhat ಎಂಬ ಮಗಳು ಸುಜಾತಾ ಭಟ್ಗೆ ಇದ್ರು ಅನ್ನೋದು ನಮಗೆ ಗೊತ್ತೇ ಇಲ್ಲ ಅನ್ನೋದನ್ನ ಮಾಧ್ಯಮಗಳ ಮುಂದೆ ಬಂದು ಜಗಜ್ಜಾಹೀರು ಮಾಡಿದ್ರು. ಹೀಗೆ Ananya Bhat ಬಗ್ಗೆ ಒಂದೊಂದೇ ವಿಚಾರಗಳನ್ನ ಹುಡುಕುತ್ತಾ ಹೋದಾಗ ಎಲ್ಲಿಯೂ ಸಹ Ananya Bhat ಇದ್ದರು ಅನ್ನೋದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಗಳು ದೊರಕಲೇ ಇಲ್ಲ. ಮಣಿಪಾಲದ ಎಂ ಬಿ ಬಿ ಎಸ್ ಅಂದ್ರೆ Kasturba M B B S ಕಾಲೇಜಿನಲ್ಲಿ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳಿರ್ಲಿಲ್ಲ. ಆಕೆ ಓದಿದ ಶಾಲೆಯ ದಾಖಲೆಗಳಿರ್ಲಿಲ್ಲ. ಆಕೆಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸರ್ಟಿಫಿಕೇಟ್ಗಳು ಸುಜಾತಾ ಭಟ್ ಹೇಳುವ ಕತೆಗೆ ಸಾಕ್ಷಿಯಾಗಿ ಸಿಗಲೇ ಇಲ್ಲ. ಒಂದು ಕಡೆ ಸುಜಾತಾ ಭಟ್ ಹೇಳ್ತಾ ಇದ್ದ ಈ ಕತೆಗಳನ್ನ ಜನರು ನೋಡ್ತಾ ಹೋದ್ರು, ಜನರು ನಂಬುತ್ತಾ ಹೋದ್ರು, ಜನರು ಅವರ ಎಮೋಷನ್ಸ್ಗೆ ಕನೆಕ್ಟ್ ಆಗ್ತಾ ಹೋದ್ರು. ಅಯ್ಯೋ ಪಾಪ ಸುಜಾತಾ ಭಟ್, ಈ ಹೆಣ್ಣು ಮಗಳಿಗೆ ಎಷ್ಟು ದೊಡ್ಡ ಮಟ್ಟದ ಅನ್ಯಾಯ ಆಗಿದೆಯಲ್ಲ ಅಂತ ಮರುಗ್ತಾ ಹೋದ್ರು. ಆದ್ರೆ ಸುಜಾತಾ ಭಟ್ ಹೇಳಿದ ಈ ಕತೆಗೆ ಯಾವುದೇ ರೀತಿಯ ಸಾಕ್ಷ್ಯಗಳು, ಅಂದ್ರೆ ನನ್ನ ಮಗಳು Ananya Bhat ಎನ್ನುವವಳು ಎರಡು ಸಾವಿರದ ಮೂರರಲ್ಲಿ Dharmastala ಕ್ಕೆ ಬಂದಿದ್ದಳು ಅನ್ನೋದಕ್ಕೆ ಯಾವುದೇ ರೀತಿಯ ದಾಖಲೆಗಳು ಇಲ್ಲಿಯ ತನಕ ಸಿಗಲೇ ಇಲ್ಲ.
ಇದು ಒಂದು ಕಡೆ ಆದ್ರೆ SIT ತಂಡ ರಚನೆ ಆಯ್ತು. SIT ತಂಡ ರಚನೆಯಾಗಿದ್ದು ಯಾಕಪ್ಪ ಅಂತಂದ್ರೆ ಅನಾಮಿಕ ವ್ಯಕ್ತಿ ಬಂದು ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಆತ ಅನಧಿಕೃತವಾಗಿ ಹೂತಿಟ್ಟಿದ್ದೀನಿ ಅಂತ ಏನು ಹೇಳಿದ್ದ ನೂರಕ್ಕಿಂತ ಹೆಚ್ಚಿನ ಶವಗಳು, ಅದನ್ನ ಹುಡುಕುವ ನಿಟ್ಟಿನಲ್ಲಿ SIT ಕೂಡ ಫಾರ್ಮ್ ಆಗಿತ್ತು. ಆ SITಯ ಮುಂದೆ ಈ ತಾಯಿ ಬಂದು ಕೇಳ್ಕೊಂಡಿದ್ದು ಒಂದೇ ಮಾತು, ಒಂದು ವೇಳೆ ಆ ಅನಾಮಿಕ ವ್ಯಕ್ತಿ ಹುಡುಕಿದ್ದ ಶವಗಳು ಅಂದ್ರೆ ಆ ಅಸ್ಥಿ ಪಂಜರಗಳು ಏನಾದರೂ ಸಿಕ್ಕರೆ ಅದನ್ನ ನನ್ನ ಡಿ ಎನ್ ಎಗೆ ಮ್ಯಾಚ್ ಮಾಡಿ, ಆ ಡಿ ಎನ್ ಎ ನನಗೆ ಮ್ಯಾಚ್ ಆದ್ರೆ ಆ ಒಂದು ಅಸ್ಥಿ ಪಂಜರವನ್ನ ನನಗೆ ಕೊಡಿ, ನಾನು ಸನಾತನ ಬ್ರಾಹ್ಮಣ ಸಂಪ್ರದಾಯದ ಮೂಲಕ ನನ್ನ ಮಗಳ ಅಂತ್ಯ ಸಂಸ್ಕಾರವನ್ನ ಮಾಡಬೇಕು ಅಂತ SIT ಮುಂದೆ ಬಂದು ನಿಂತಿದ್ರು. ಆದ್ರೆ SITಯ ಒಂದು ತನಿಖೆ ಇದೀಗ ಸದ್ಯದ ಮಟ್ಟಿಗೆ ನಿಂತಿದೆ. ಅಷ್ಟು ದಿನಗಳ ಕಾಲ ಸಾಕಷ್ಟು ಕಡೆ ಹುಡುಕಿದ್ರೂ ಸಹ SITಗೆ ಸಿಕ್ಕಿದ್ದು ಕೇವಲ ಎರಡೇ ಎರಡು ಅಸ್ಥಿಪಂಜರಗಳು. ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ಆ ಎರಡೂ ಅಸ್ಥಿಪಂಜರಗಳು ಕೂಡ ಪುರುಷರ ಅಸ್ಥಿಪಂಜರಗಳು ಅಂತ ಹೇಳಲಾಗತ್ತೆ. ಒಂದು ಕಡೆ ಸುಜಾತಾ ಭಟ್ ಈ ರೀತಿಯ ತನ್ನ ಮಗಳಿಗೆ ಸಂಬಂಧಪಟ್ಟಂತಹ ಕಥೆಗಳನ್ನ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ನನ್ನನ್ನ ಕಿಡ್ನಾಪ್ ಮಾಡಲಾಗಿತ್ತು, ನನ್ನನ್ನ ಕುರ್ಚಿಗೆ ಕಟ್ಟಿ ಮನಸೋ ಇಚ್ಛೆ ಹೊಡೆಯಲಾಗಿತ್ತು, ನಂತರ ನಾನು ಕೋಮಾಗೆ ಹೋಗಿದ್ದೆ, ಮೂರು ತಿಂಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದೆ ಅಂತ ಸಾಕಷ್ಟು ಕತೆಗಳನ್ನ ಹೇಳಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟ ಯಾವ ದಾಖಲೆಗಳು ಸಹ ಸಿಗೋದಿಲ್ಲ. ಜೊತೆಗೆ ಕೋಲ್ಕತ್ತಾದ ಸಿಬಿಐ ಆಫೀಸ್ನಲ್ಲಿ ನಾನು ಸ್ಟೆನೋಗ್ರಾಫರ್ ಆಗಿದ್ದೆ ಎನ್ನುವ ಒಂದು ವಾದವನ್ನ ಸಹ, ಒಂದು ಕಥೆಯನ್ನ ಸಹ ಜನರ ಮುಂದಿಟ್ಟಿದ್ರು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಸಹ ಕೋಲ್ಕತ್ತಾದ ಸಿಬಿಐ ಆಫೀಸ್ನಲ್ಲಿ ಇವತ್ತಿನವರೆಗೂ ಸಿಗಲೇ ಇಲ್ಲ. ಇದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಐದರವರೆಗೆ ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರ ಜೊತೆಗೆ ಇವರು ವಾಸವಾಗಿದ್ರು. ಇಂತಹ ಸಮಯದಲ್ಲಿ ಎರಡು ಸಾವಿರದ ಮೂರರಲ್ಲಿ ರಿಪ್ಪನ್ಪೇಟೆಯ ಲೋಕಲ್ ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಕೂಡ ಪಬ್ಲಿಷ್ ಆಗಿತ್ತು. ಆ ಆರ್ಟಿಕಲ್ನ ಪ್ರಕಾರ ನಾವು ಹೇಳೋದಾದ್ರೆ, ಮಕ್ಕಳಿಲ್ಲದ ದಂಪತಿಗೆ ಬೀದಿ ನಾಯಿಗಳೇ ಅಂದ್ರೆ ಶ್ವಾನಗಳೇ ಮಕ್ಕಳು ಎನ್ನುವ ಅರ್ಥದಲ್ಲಿ ಆ ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಆದ್ರೆ ಆ ಆರ್ಟಿಕಲ್ ನಲ್ಲಿ ಬಂದಂತಹ ಸ್ಟೋರಿಗೂ ಈ ಸುಜಾತಾ ಭಟ್ ಹೇಳಿದ Ananya Bhat ಸ್ಟೋರಿಗೂ ಲಿಂಕ್ ಮಾಡಿ ನೋಡಿದಾಗ ಒಂದಕ್ಕೆ ಒಂದು ಸಂಬಂಧವೇ ಇರಲಿಲ್ಲ. Ananya Bhat ವಿಚಾರವಾಗಿ ಸುಜಾತಾ ಭಟ್ ಹೇಳಿದ್ದು ಸಂಪೂರ್ಣ ಸುಳ್ಳು ಅನ್ನೋದು ಜನರಿಗೆ ಗೊತ್ತಾಗೋಕೆ ಹೆಚ್ಚು ದಿನ ಬೇಕಾಗಿರ್ಲಿಲ್ಲ. ಇದರ ಜೊತೆಗೆ ಈ ಸುಜಾತಾ ಭಟ್ ಎನ್ನುವವರು Dharmastala ದ ಧರ್ಮಾಧಿಕಾರಿಗಳ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಬಂದ್ರು. ಇಂದಿನ ನನ್ನ ಈ ಸ್ಥಿತಿಗೆ Dharmastala ದ ಧರ್ಮಾಧಿಕಾರಿಗಳೇ ಕಾರಣ ಎನ್ನುವ ಅರ್ಥದಲ್ಲಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ ಇವರ ಹೇಳಿಕೆಗಳು ಪ್ರತಿ ಬಾರಿಯೂ ಬದಲಾಗ್ತಾ ಹೋಗ್ತಾ ಇತ್ತೆ ಹೊರತು ಆ ಹೇಳಿಕೆಗಳಲ್ಲಿ ಯಾವುದೇ ಹುರುಳಿಲ್ಲ ಅನ್ನೋದು ಜನರಿಗೆ ಗೊತ್ತಾಯ್ತು. ಆದ್ರೆ ಸುಜಾತಾ ಭಟ್ ಹೇಳಿದ ಈ ಕಥೆಯನ್ನೆಲ್ಲ ನೋಡಿದ ಸಾಕಷ್ಟು ಜನ ಪತ್ರಕರ್ತರು, ವಿಮರ್ಶಕರು ಹೇಳ್ತಾರೆ, ಇದು ಯಾರದ್ದೋ ಮುಖಕ್ಕೆ ಮಸಿ ಬಳಿಯುವ ಪ್ರಯತ್ನ, ಸಮಾಜದಲ್ಲಿನ ಜನರ ಅಟೆನ್ಷನ್ ಅನ್ನ ತನ್ನ ಕಡೆಗೆ ಸೆಳೆಯುವ ಪ್ರಯತ್ನ, ಎಂದೂ ಇರದ ಮಗಳ ಸುತ್ತ ಕಟ್ಟಿಕೊಂಡ ಒಂದು ಸುಳ್ಳು ಕತೆ ಅಂತ. ಇದರಿಂದ ಇಲ್ಲಿಯವರೆಗೂ ಯಾರೆಲ್ಲ ಸುಜಾತಾ ಭಟ್ ಸತ್ಯವನ್ನೇ ಹೇಳ್ತಾ ಇದ್ದಾರೆ, ಸುಜಾತಾ ಭಟ್ ಕಣ್ಣೀರು ಸತ್ಯವಾದದ್ದು, ಅವರ ಮಗಳು ಅನನ್ಯ ಭಟ್ಗೆ ದೊಡ್ಡದಾದಂತಹ ಅನ್ಯಾಯವಾಗಿದೆ, ಅವರಿಗೆ ನ್ಯಾಯ ಸಿಗಲೇಬೇಕು ಅಂತ ಆರಂಭದ ದಿನಗಳಲ್ಲಿ ಹೇಳ್ತಾ ಇದ್ದವರೆಲ್ಲ ಇವತ್ತು ವಿರುದ್ಧವಾಗಿ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲದ ಮಗಳ ಹುಡುಕಾಟದಲ್ಲಿ ಸುಜಾತಾ ಭಟ್ ಕಟ್ಟಿದ ಕಟ್ಟುಕತೆಯನ್ನ ನೋಡಿದ ಜನ ಇವತ್ತು ಸತ್ಯವನ್ನ ಅರಿತುಕೊಂಡಿದ್ದಾರೆ.